Chickpete ವಿಧಾನಸಭಾ ಕ್ಷೇತ್ರದಲ್ಲಿ ಸ್ವಲ್ಪ ದಿನಗಳ ಹಿಂದೆ ಕೆಜಿಎಫ್ ಬಾಬು ಬಂದು ಚೆಕ್ ವಿತರಣೆ ಮಾಡೋದು, ಮನೆ ಕಟ್ಟಿಸ್ಕೊಡ್ತೀನಿ ಅಂತೆಲ್ಲ ಹೇಳಿದ್ರು. ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸರ್?
ನೋಡಿ ಮೇಡಮ್, ಕೆಜಿಎಫ್ ಬಾಬು ಅಂತಿದಾರಲ್ಲ, he's a gentleman. ಈಗ ನಮ್ಮ RV Devaraju gentleman, ಒಳ್ಳೆಯವನು, ನನಗೆ ಸ್ನೇಹಿತ. ಈ ಬಾಬು ಅನ್ನೋನು, ಕೆಜಿಎಫ್ ಬಾಬು ಪುಣ್ಯಾತ್ಮ, ಹಿ ಟ್ರೈಡ್ his ಇದು ಏನು, ನಾನು ಒಂದು MLA ಆಗಬೇಕು ಅಂತ ಅವ್ರ ಭಾವನೆಗಳು. ಸೊ ದುಡ್ಡು ಕಾಸು ಒಂದಷ್ಟು ಚೆಲ್ಲಿದ್ರು. ನಾನು ಹೇಳಿದೆ ಬಾಬುಗೊಂದು ದಿವಸ, ಗುರು ನೀನು ಗೆಲ್ತೀಯಾ ಗೆಲ್ಲೋಲ್ವೋ ಅದು ನಿನ್ನ ಹಣೆ ಬರ. Same thing with me. ಈಗ ಏನು ಗೆಲ್ಲೋದೇನು, ಗೆದ್ದು ಬಿಟ್ಟ ಮೇಲೆ ಏನಾಗೋಗುತ್ತೆ, ನೀನು ಗೆಲ್ತೀಯ ಅಂತ ತಿಳ್ಕೊ, ಖುಷಿಯಾಗಿರು, ಬಟ್ ಕೆಲಸ ಮಾಡು ಅಂತ ಇಷ್ಟನ್ನು ಹೇಳಿದೆ ಅವನಿಗೆ. ಆಯಪ್ಪ ಹೇಳಿದ್ರು, ಹಮ್ ಆಪ್ ಜೋ ಬೋಲ್ ರೇ ಠೀಕ್ ಬೋಲ್ ರೇ ಸರ್ ಅಂತ ಹೇಳಿದ್ರು. ಖುಷಿರೋ ಭಾಯ್ ಅಂತ ಹೇಳ್ಬಿಟ್ಟು ಕಳಿಸ್ಕೊಟ್ಟೆ. ಸೊ ಅವರು ಇದಕ್ಕೆ ವಿಧಾನಸಭಾ ಇದಕ್ಕೆ ಬರಬೇಕು ಅಂತ ಹೇಳ್ಬಿಟ್ಟು ತುಂಬ ಪ್ರಯತ್ನ ಪಟ್ಟರು. ಪಾಪ ಅವ್ರಿಗೆ ಆಗಲಿಲ್ಲ. ಯಾಕಂದರೆ ಜನರಿಗೆ ಬಹಳಷ್ಟು ನನ್ನ ಮೇಲೆ ಒಂದು ಪ್ರೀತಿ ಇದೆ. ನನ್ನ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ನನ್ನ ಜನರಿರಲ್ಲ, ಎಷ್ಟು ಖುಷಿಯಾಗಿದ್ದಾರೆ ಅಂದರೆ ಯಾವತ್ತೂ ಯಾರಿಗೂ ಅವರಿಗೆ 1 ರೂಪಾಯಿ ತೊಂದರೆ ನಾವು ಕೊಡೋಲ್ಲ. ಸೊ ಎಲ್ಲರೂ ಸಂತೋಷವಾಗಿದ್ದಾರೆ. ಕೆಲವರಿದ್ದೇ ಇರ್ತಾರೆ ಅಲ್ವಾ, ಹೊಟ್ಟೆ ಕಿಚ್ಚು ಹೌದು ಇದು ಅದೆಲ್ಲ ನಡೀತಾ ಇರ್ತದೆ. That is life.
Sir, ರಾಜ್ಯದಲ್ಲಿ ಈ ಬಾರಿ ಬಿಜೆಪಿ ಯಾಕೆ ಅಧಿಕಾರಕ್ಕೆ ಬರಲಿಲ್ಲ ಅಂತ ನಿಮ್ಗೆ ಅನ್ಸುತ್ತೆ?
ನನಗೇನು ಅನಿಸುತ್ತೆ ಅಂದರೆ, ಪಾಪ ನಮ್ಮ ಎಲ್ಲ ವರಿಷ್ಠರು ತುಂಬ ಕೆಲಸ ಮಾಡಿದ್ರು ಮೇಡಮ್. ಲಾಸ್ಟ್ ಟರ್ಮಲ್ಲಿ ನಾವು ಏನು ಸ್ವಪಕ್ಷದಲ್ಲಿದ್ದಾಗ ಬಹಳಷ್ಟು ಕೆಲಸಗಳಾಯಿತು. ಬಟ್ ಏನಾಗೋಯ್ತು ಅಂದರೆ, ನಮ್ಮ ಪ್ರೆಸೆಂಟ್ ಇವಾಗ ಇದಾರಲ್ಲ ಅವರೆಲ್ಲರೂ ಒಳ್ಳೊಳ್ಳೆ ಸ್ಕೀಮ್ಗಳು ಹಾಕ್ಬಿಟ್ರು. ಆ ಸ್ಕೀಮ್ಗಳು ಹಾಕಿರೋದ್ರಿಂದ ಅವರು ಗೆದ್ದರು. ನಮ್ಮಲ್ಲೂ ಮಾಡ್ಬೋದಾಗಿತ್ತು, ಬಟ್ ಕಾಂಪ್ಲಸೆನ್ಸ್ ಅಂತ ಹೇಳ್ತೀವಲ್ಲ ಒಂದೊಂದ್ಸಲ, ಏನು ಮಾಡೋಣ ಬಾರಪ್ಪ ಅಂತ ಹೇಳ್ಬಿಟ್ಟು ಹೇಳ್ತಾರಲ್ಲ, ಅದನ್ನು ಹಂಗೆ ಆಗಿದ್ದಕ್ಕೆ ನಾವು ಇಲ್ಲ ನಮ್ಮ ಮತ್ತೆ ಬರ್ತಾ ಇದ್ವಿ. ಮುಂದೆ ಬರೋದು ಬನ್ನಿ ನೋಡೋಣ
ಗ್ಯಾರಂಟಿಗಳಿಂದ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು.
ಅಲ್ಲ ಮಾಡೋದು. I mean ಅದ್ರ ಬಗ್ಗೆ ನಾನು ಭಾಳ ಖುಷಿ ಪಡ್ತೀನಿ. ಯಾಕೆ ಗೊತ್ತಾ, ಕಿಲಾಡಿಗಳವರು. ನಮ್ಮವರಾದ್ರೂ ಮಾಡಲಿಲ್ಲ, ನಮ್ಮವ್ರು ಮಾಡಿದ್ರೆ ನಾವು ಮಾಡ್ತಾ ಇದ್ವಿ.
ಓಕೆ.